ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಬೇಗನೆ ಪೂಜೆ ಎಲ್ಲ ಮಾಡಿದ್ದೀನಿ. ಒಟ್ಟಿನಲ್ಲಿ ಆರು ಗಂಟೆ ಒಳಗಡೆ ಪೂಜೆ ಮಾಡಿ ಮುಗಿಸ್ತೀನಿ. ನಾನು ಹನ್ನೊಂದು ವಾರ ಪೂಜೆ ಮಾಡ್ತಾ ಇರೋದ್ರಿಂದ, ಹನ್ನೊಂದು ವಾರ ವ್ರತ ಮಾಡ್ತಾ ಇರೋದ್ರಿಂದ ವಾರಕ್ಕೆ ಒಂದೊಂದು ರೀತಿ ನಾನು ಯಾವ್ಯಾವ ರೀತಿ ನೈವೇದ್ಯ ಮಾಡಿ ಇಟ್ಟೆ ಅಂತ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ನಾನು ನೋಡಿ ಇವತ್ತು ಗುರುವಾರದ ಪೂಜೆ ಮುಗಿಸಿದ್ದೀನಿ. ನಾನು ನೈವೇದ್ಯ ಬಂದು ಇವತ್ತು ನಾನು ಒಂದೇ ವಿಡಿಯೋದಲ್ಲಿ ಎರಡು ನೈವೇದ್ಯದ ರೆಸಿಪಿನ ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬರೀ ಬಾಳೆಹಣ್ಣು ಅವಲಕ್ಕಿ ಇಡೋದ್ರಿಂದ, ಬರೀ ಹಾಲು ಇಡೋದ್ರಿಂದ, ವಾರಕ್ಕೆ ಒಂದೊಂದು ಥರ ಇಡೋದ್ರಿಂದ ದೇವ್ರಿಗೆ ಇಷ್ಟ ಆಗುತ್ತೆ ಅಂತೇಳಿ ಇವತ್ತು ನಾನು ಎರಡು ನೈವೇದ್ಯದ ರೆಸಿಪಿನ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಮಾಡ್ತಾ ಇರೋದು ಕುಂಬಳಕಾಯಲ್ಲಿ ಮಾಡಿರುವಂಥ ನೈವೇದ್ಯ ಪ್ರಸಾದ. ಅರ್ಧ ಹೋಳಷ್ಟು ನಾನು ಕುಂಬಳಕಾಯಿ ತೊಗೊಂಡಿದ್ದೀನಿ, ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿದ್ದೀನಿ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಹೆಸರುಬೇಳೆ, ಸಿಹಿಗೆ ಬೆಲ್ಲ ತೊಗೊಂಡಿದ್ದೀನಿ. ಸಕ್ಕರೆ ಹಾಕೋದು ಬೇಡ, ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ದೇವ್ರಿಗೂ ಇಷ್ಟ ಆಗುತ್ತೆ. ಇಲ್ಲೊಂದು ಕುಕ್ಕರ್ ತೊಗೊಂಡು ಕುಕ್ಕರ್ ಬಿಸಿ ಆಗ್ತಿದೆ ನನಗೇನೆ ಕಡಲೆಬೇಳೆ ಹೆಸರುಬೇಳೆನ ಚೆನ್ನಾಗಿ ಕೆಂಪಾಗಂಗೆ ಹುರ್ಕೋಬೇಕಾಗುತ್ತೆ. ಇದು ಆದಷ್ಟು ರೋಸ್ಟ್ ಆಗಬೇಕು, ಸೀಸ್ಬಾರ್ದು. ಇದಕ್ಕೇನೆ ನಾನು ಇದನ್ನು ಸಪ್ರೇಟ್ ಮಾಡ್ಕೋತಾ ಇಲ್ಲ. ಇದಕ್ಕೇನೆ ನಾನು ಕುಂಬಳಕಾಯಿ ತುರಿದಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಇದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಡಬೇಕು, ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಮತ್ತು ನಾವು ನೀರು ಹಾಕಿ ಇದನ್ನು ಕುದಿಸ್ಕೋತೀವಿ. ಯಾಕಂತ ಅಂದರೆ ಅದು ಕುಂಬಳಕಾಯಿ ಮತ್ತು ಹೆಸರುಬೇಳೆ ಕಡಲೆಬೇಳೆ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಚೆನ್ನಾಗಿ ಹುರ್ಕೊಂಡು ಒಂದು ಒಂದರಿಂದ ಒಂದೂವರೆ ಗ್ಲಾಸ್, ಚಿಕ್ಕ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು, ಕುಂಬಳಕಾಯಿ ಕಡಲೆಬೇಳೆ ಹೆಸರುಬೇಳೆ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಈ ಥರ ನೈವೇದ್ಯ ಮಾಡಿ ದೇವ್ರಿಗಿಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೈವೇದ್ಯಕ್ಕಂತೂ ಇದೆರಡು ತುಂಬಾ ಇಷ್ಟ ಆಗುತ್ತೆ ರಾಯರಿಗೆ. ಹಾಗಾಗಿ ನಾನು ವಾರಕ್ಕೊಂದೊಂದು ಸಲ ಇದೇ ಒಂದೊಂದು ನೈವೇದ್ಯ ಅಂತ ಮಾಡಿ ಇಡ್ತಾ ಬರ್ತಾ ಇದ್ದೀನಿ. ಇದು ಒಂಬತ್ತನೇ ವಾರದ ಪೂಜೆ ಆಗಿರೋದ್ರಿಂದ ಇವತ್ತು ನಾನು ಮಾಡಿದ್ದು. ಈ ಇದನ್ನು ನಾನು ಹೋದ ವಾರ ಮಾಡಿದ್ದೆ, ನೆಕ್ಸ್ಟ್ ನೆಕ್ಸ್ಟ್ ಬರುತ್ತಲ್ಲ ಅದನ್ನು ಬಂದು ಇವತ್ತು ನಾನು ಮಾಡಿದ್ದೆ. ಇದಕ್ಕೆ ನಾನು ಬೆಲ್ಲ ಹಾಕುತ್ತಾ ಇದ್ದೀನಿ, ಸಕ್ಕರೆ ಹಾಕೋದು ಬೇಡ. ಬೆಲ್ಲ ಹಾಕೋದ್ರಿಂದ ಅದ್ರ ರುಚಿ ಸ್ವಲ್ಪ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದಕ್ಕೆ ನಾವು ನೋಡಿ ಇದನ್ನೆಲ್ಲ ನಾವು ಹುರ್ಕೋಬೇಕಾದ್ರೆ ಇದಕ್ಕೆ ಏನು ಹಾಕಿದ್ದೀವಿ ಅಂತ ಗೊತ್ತಾಗಬಾರ್ದು. ಹಾಗಾಗಿ ಇವತ್ತು ದೇವಸ್ಥಾನದಲ್ಲೆಲ್ಲ ನಾವು ನೋಡೋಕ್ಕಾಗಲ್ವಲ್ಲ ಏನು ಹಾಕೋರೆ ಏನು ಹಾಕೋರೆ ಅಂತ. ಹಾಗಾಗಿ ಅದೇ ರೀತಿ ನಾವು ಮಾಡಬೇಕು ಅಂತ ಅಂದರೆ ಇಲ್ಲಿ ನಮ್ಮ ಮನೆ ಹತ್ರ ಪಕ್ಕದಲ್ಲೇ ರಾಯರು ಮಠ ಇರೋದ್ರಿಂದ ನಾನೆಲ್ಲ ಹೋದಾಗ ಕೇಳಿ ಒಂದೊಂದು ದೇವ್ರಿಗೆ ಯಾವ ಯಾವ್ದ್ಯಾವ್ದು ಏನೇನು ಇಷ್ಟ ಆಗುತ್ತೆ ಅಂತೇಳಿ ಕೇಳ್ಕೊಂಡು ಬಂದು ಮಾಡಿ ನಾನು ನೈವೇದ್ಯ ಇಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಉರಿತಿದ್ದಂಗೆ ಒಂದು ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡೆ, ಪುಡಿ ಮಾಡಿಕೊಂಡೆ. ಇದಕ್ಕೇನೆ ನಾನು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೆನಲ್ಲ ಅದನ್ನು ಹಾಕ್ಕೊಂಡು ನೈಸಿಗೆ ಪುಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಕಡಲೆ ಬೀಜನ ಹುರಿದಿಟ್ಕೊ ರುಬ್ಬಿಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ತುಂಬ ನೋಡಿ, ತೆಂಗಿನಕಾಯಿ ಕಡಲೆ ಬೀಜ ಬಿತ್ತು ಅಂತಂದರೆ ಅದು ರುಚಿನೇ ಚ ಬೇರೆ ಅಲ್ವಾ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನಿವತ್ತು ನಿಮಗೆ ಖಂಡಿತ ಒಂದ್ಸಲ ನೀವು ಇದನ್ನು ಟ್ರೈ ಮಾಡಲಿ ಅಂತ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ತುಪ್ಪ ಕಡಲೆ ಬೀಜ, ಒಣ ಕೊಬ್ಬರಿ, ಕಡಲೆಬೇಳೆ, ಹೆಸರುಬೇಳೆ ಎಲ್ಲ ಹಾಕಿ ಮಾಡಿರೋಂಥ ಸಿಹಿ ಕುಂಬಳಕಾಯಿ ನೈವೇದ್ಯ ಅಂತ ಹೇಳ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗಲೂ ಒಂದೇ ಥರದ್ದು ನಾವು ದೇವ್ರಿಗೆ ಪ್ರಸಾದವಾಗಿ ಇಡೋದು ಬದಲು ಈ ಥರ ವಾರಕ್ಕೆ ಒಂದೊಂದು ಸಲ ಮಾಡಿ ಇಡೋದ್ರಿಂದ, ಅದು ರಾಯರಿಗೆ ಅಂತ ಬಂದರೆ ಖಾರ ಹಾಕೋದು ಬೇಡ, ಸ್ವೀಟಾಗಿ ಮಾಡ್ತೀನಿ ಅಂತೇಳಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಫೈನಲಾಗಿ ನಮ್ಮ ಮೊದಲನೇ ನೈವೇದ್ಯ ರೆಡಿ ಆಯಿತು. ಸಿಹಿ ಕುಂಬಳಕಾಯಿ ಪ್ರಸಾದ ನೈವೇದ್ಯ ಅಂತ ಹೇಳ್ತೀನಿ. ಈಗ ನಾನು ನೆಕ್ಸ್ಟ್ ಮಾಡ್ತಾ ಇರೋದು ಎರಡನೇ ನೈವೇದ್ಯ. ಇದೇನು ಗೊತ್ತಾ? ಹಯಗ್ರೀವ ಪ್ರಸಾದ. ತುಂಬಾ ಇಷ್ಟ ರಾಯರಿಗಂತೂ ಇದು ತುಂಬಾ ಅಚ್ಚುಮೆಚ್ಚು ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಇದು ನಾನು ವಾರಕ್ಕೆ ಒಂದೊಂದು ಸಲ ಮಾಡಿ ಮಾಡಿ ಇಡ್ತಾನೆ ಬರ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ನಾವು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ರಾಯರಿಗೂ ಅಷ್ಟೇ ಇಷ್ಟ ಆಗುತ್ತೆ. ಇದು ಬಂದು ಹಯಗ್ರೀವ ಪ್ರಸಾದ. ಹಯಗ್ರೀವ ಪ್ರಸಾದ ಮತ್ತು ಕುಂಬಳಕಾಯಿ ಪ್ರಸಾದ ಎರಡೂ ರೆಸಿಪಿನ ಶೇರ್ ಮಾಡಿದ್ದೀನಿ. ಇದನ್ನು ನಾನು ಹೇಗೆ ಮಾಡಿದೆ ಇವತ್ತು, ಇದನ್ನು ಇವತ್ತು ಮಾಡಿದ ರೆಸಿಪಿ ನಾನು ಇವತ್ತು ಮಾಡಿ ದೇವರಿಗೆ ನೈವೇದ್ಯ ಇಟ್ಟಿದ್ದೀನಿ. ಕಡಲೆಬೇಳೆ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ, ಗಸಗಸೆ ಒಂದು ಸ್ಪೂನಷ್ಟು, ಗೋಡಂಬಿ ದ್ರಾಕ್ಷಿ ಗೋಡಂಬಿ ದ್ರಾಕ್ಷಿ ಬಾದಾಮಿ ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ, ರುಚಿಗೆ ತಕ್ಕಷ್ಟು ಬೆಲ್ಲ. ಇದಕ್ಕೂ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ ನೋಡಿ, ಕುಕ್ಕರ್ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಒಂದು ಕಡಲೆಬೇಳೆನ ಬರೀ ಕಡಲೆಬೇಳೆ ಹಾಕ್ಬೇಕು, ಬೇರೆ ಏನೂ ಹಾಕೋದು ಬೇಡ ಇದಕ್ಕೆ. ಬ ಹಯಗ್ರೀವ ಪ್ರಸಾದ ಅಂತ ಬಂದರೆ ಕಡಲೆಬೇಳೆನೇ ಮಾಡಬೇಕು, ಬೇರೆ ಯಾವುದೇ ಥರದ ಬೇಳೆ ಹಾಕೋದು ಬೇಡ. ಆ ಕಡಲೆಬೇಳೆನ ಡೈರೆಕ್ಟಾಗಿ ಹಾಕ್ಬಿಟ್ಟು ಬಿಸಿನೀರು ಹಾಕಿ ನಾನು ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಬೇಯಬೇಕು ನೋಡಿ, ಇಲ್ಲ ಅಂತಂದರೆ ಬೆಲ್ಲ ಹಾಕೋದ್ರಿಂದ ಕಡಲೆಬೇಳೆ ಬೇಯೋದಿಲ್ಲ. ಆದಷ್ಟು ನಾವು ಕಡಲೆಬೇಳೆನ ಫಸ್ಟೇ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ನಾನು ಅದ್ರಲ್ಲಿ ನೀರು ನೀರಿನ ಅಂಶ ಇತ್ತಲ್ಲ ಅದನ್ನೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸಣ್ಣ ಸಣ್ಣದಾಗಿರೋ ಪ್ಯಾನ್ ತೊಗೊಂಡಿದ್ದೀನಿ. ನೋಡಿ, ತುಪ್ಪ ಸ್ವಲ್ಪ ಧಾರಾಳವಾಗಿ ಹಾಕ್ಬೇಕಾಗುತ್ತೆ ತುಪ್ಪನ. ಮೊದಲಿಗೆ ನಾನು ಡ್ರೈ ಫ್ರೂಟ್ ಕ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನೆಲ್ಲ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಹುರ್ಕೋಬೇಕಾಗುತ್ತೆ. ಇದಂತೂ ಬೇಗ ಆಗೋಗುತ್ತೆ, ಒಂದು ಐದು ನಿಮಿಷದ ಒಳಗಡೆನೇ ಆಗುತ್ತೆ ಅಂತಲೇ ಹೇಳ್ತೀನಿ. ಗಸಗಸೆ ಒಂದರಿಂದ ಒಂದು ಸ್ಪೂನಷ್ಟು ಗಸಗಸೆ ಹಾಕಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೆರಡೂ ನೈವೇದ್ಯನೂ ರಾಯರಿಗೆ ಇಷ್ಟ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. Nisarga cooking channel ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನೋಡಿ, ಏಲಕ್ಕಿ ಕಾಯಿನ ನಾನು ಕುಟ್ಬಿಟ್ಟು ಕಡಲೆಬೇಳೆ ಡೈರೆಕ್ಟಾಗಿ ಕಡಲೆಬೇಳೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ, ಏಲಕ್ಕಿ ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಇದ್ರ ಬೇ ಕೆಲಸ ಬೇಗ ಆಗೋಗುತ್ತೆ, ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿರುತ್ತೆ. ಹಾಗಾಗಿ ನೋಡಿ ಹೇಳ್ತಾ ಇದ್ದೀನಿ. ಬೆಲ್ಲ ರುಚಿಗೆ ತಕ್ಕಷ್ಟು ಬೆಲ್ಲ ಎತ್ಕೊಂಡಿದ್ದೀನಿ. ಸಕ್ಕರೆ ಹಾಕೋದು ಬೇಡ. ಯಾವುದೇ ಒಂದು ದೇವ್ರ ಪ್ರಸಾದ ಅಂತ ಬಂದರೆ ಸಕ್ಕರೆ ಅವಾಯ್ಡ್ ಮಾಡಬೇಕು, ಬೆಲ್ಲ ಹಾಕಬೇಕು. ನೋಡಿ, ಸ್ವಲ್ಪ ನನಗೆ ಕಡಲೆಬೇಳೆಯಲ್ಲಿ ಇನ್ನೊಂದು ಸ್ವಲ್ಪ ಬೇಯಬೇಕು ಅನ್ನಿಸ್ತು. ಅದೇ ನಾನು ಬೇಯಿಸಿಟ್ಕೊಂಡಿದ್ದಲ್ಲ ಅದೇ ನೀರನ್ನೇ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಫಸ್ಟೇ ಕಡಲೆಬೇಳೆನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ, ಆಮೇಲೆ ಇದನ್ನು ಬೇಯಿಸೋಕ್ಕೆ ಬರೋದಿಲ್ಲ. ಬೆಲ್ಲ ಹಾಕಿದ್ವಿ ಅಂದರೆ ಕಡಲೆಬೇಳೆ ಬೇಯೋದಿಲ್ಲ. ಹಾಗಾಗಿ ಫಸ್ಟೇ ನಾವು ಕಡಲೆಬೇಳೆನ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ತುಪ್ಪದಲ್ಲಿ ಕರೆದಿಟ್ಕೊಂಡಿದ್ವಲ್ಲ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಗಸಗಸೆ ಇದನ್ನೆಲ್ಲ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ರು ರುಚಿಯಾಗಿರುವಂಥ ರಾಯರಿಗೆ ಬಲು ಇಷ್ಟ ಅಂತಲೇ ಹೇಳ್ಬೋದು ಈ ಪ್ರಸಾದ ನೈವೇದ್ಯ.
ನಾನಿವತ್ತು ಗುರುವಾರ ಆಗಿರೋದ್ರಿಂದ ಇದೇ ಪ್ರಸಾದನ ಮಾಡಿ ರಾಯರಿಗಿಟ್ಟು ಪೂಜೆ ಮಾಡಿದ್ದೀನಿ. ಒಂದೊಂದು ವಾರ ಒಂದೊಂದು ಥರ ಪ್ರಸಾದ ಇಟ್ಟು ಬಂದು, ಬರೀ ಹಾಲೇ ಇಡೋದ್ರಿಂದ ಏನಾಗುತ್ತೆ ಅಂದರೆ ಸಂಜೆ ಹೊತ್ತಿಗೆ ಅದೊಂಥರ ಸ್ಮೆಲ್ ಬಂದ್ಬಿಡುತ್ತೆ, ಅದು ಕುಡಿಯೋಕ್ಕಾಗೋದಿಲ್ವಲ್ಲ. ಹಾಗಾಗಿ ನಾನು ಒಂದೊಂದು ಸಲ ಒಂದೊಂದು ಥರ ಪ್ರಸಾದ ಮಾಡಿ ಇಡ್ತಾ ಬಂದೆ. ನೋಡಿದ್ರಲ್ಲ, ರಾಯರಿಗೆ ಇಷ್ಟವಾಗಿರುವಂಥ ಎರಡು ನೈವೇದ್ಯ ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕ್ಕಿಂಗ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇವತ್ತಿನ ರೆಸಿಪಿ ಹೇಗೆ ಬಂತು, ನಿಮಗೆಲ್ಲ ಇಷ್ಟ ಆಯಿತಾ ಅಂತೇಳಿ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮ್ಮ ಕಮೆಂಟ್ಸ್ನ ಓದೋದಕ್ಕೆ ಕಾಯ್ತಾ ಇರ್ತೀನಿ. ನೆಕ್ಸ್ಟು ಇದೇ ರೀತಿ ಒಳ್ಳೆ ವಿಡಿಯೋ ತೊಗೊಂಡು ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.